ಹಾಯ್, ಹೆಲೋ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ Akshata from Spices of My Life ಚಾನಲಿಂದ. Friday night, Friday ದಿನ ನನಗೇನು ಶೂಟ್ ಮಾಡೋಕ್ಕಾಗಲಿಲ್ಲ, ಬಟ್ ತುಂಬ ವರ್ಕ್ ಲೋಡ್ ಇತ್ತು ಅನ್ನೋ ಕಾರಣಕ್ಕೆ. ಬಟ್ ರಾತ್ರಿ ನಾನು ಹುಳಿ ಮಾಡೋಣ ಅಂಥೇಳಿ ಪೊಟ್ಯಾಟೊ ಮತ್ತು ಸ್ಪ್ರೌಟ್ಸ್ ಹಾಕಿ ಹುಳಿ ಮಾಡ್ತಾಯಿದ್ದೀನಿ. ಸೊ ದಕ್ಷಿಣ ಕನ್ನಡದಲ್ಲಿ ಮಾಡೋ ಥರನೇ ಕಾಯಿ, ಒಂದು ಅರ್ಧ ಬಟ್ಲು ಕಾಯಿ, ಎರಡೂವರೆ ಸ್ಪೂನು ಸಾಂಬಾರು ಹುಡಿ ಮತ್ತು ಒಂದು ಸಣ್ಣ ಬೌಲಷ್ಟು ಹುಣಸೆ ಹುಳಿನ ಹಾಕಿ ನಾನು ರುಬ್ಕೊಂಡೆ. ಆ ಸೈಡಲ್ಲಿ ನಾನು ತರಕಾರಿನೆಲ್ಲ ಬೇಯಿಸೋಕ್ಕಿಟ್ಟಿದ್ದೆ, ಪೊಟ್ಯಾಟೊ, ಸ್ಪ್ರೌಟ್ಸು, ಈರುಳ್ಳಿ ಮತ್ತು ಟೊಮೆಟೊ ಹಾಕಿ. ಸೊ ಇವಾಗ ರುಬ್ಬಿರೋ ಮಸಾಲೆನ ಮಿಕ್ಸ್ ಮಾಡಿ ಒಂದು ಹದಿನೈದು ನಿಮಿಷದಷ್ಟು ನಾನು ಸಾಂಬಾರನ್ನ ಕುದಿಸ್ತೀನಿ. ಸೊ ಸಾಂಬಾರು ಕುದಿಸೋವಾಗ ಸ್ವಲ್ಪ ಉಪ್ಪು ನೋಡಿಕೊಂಡು ಉಪ್ಪು ಹಾಕ್ತೀನಿ, ಸ್ವಲ್ಪ ಬೆಲ್ಲ ಹಾಕ್ತೀನಿ. ನಿಮ್ಗೆ ಗೊತ್ತಿರೋ ಹಾಗೆ ಸೌತಲ್ಲಿ ಸ್ವಲ್ಪ ಬೆಲ್ಲ ಹಾಕ್ತಾರೆ ಹುಳಿಗೆ. ಸೊ ಅದಕ್ಕೆ ಅಂಥೇಳಿ ಸ್ವಲ್ಪ ಬೆಲ್ಲದ ಪೌಡ್ರು ಹಾಕಿದ್ದೀನಿ. ಆಮೇಲೆ ಹುಳಿನೆಲ್ಲ ಕುದಿಸಿ ಇವತ್ತಿನ ನಾನು ಡಿನ್ನರಿಗೆ ಮಾಡಿರೋದು ಪೊಟ್ಯಾಟೊ ಸ್ಪ್ರೌಟ್ಸ್ ಹುಳಿ ಅನ್ನ. ವೈಟ್ ರೈಸ್ ತಿನ್ನಬೇಕು ಅನ್ನಿಸ್ತು, ಸೊ ವೈಟ್ ರೈಸ್, ಸಲಾಡ್ ಮತ್ತು ಉಪ್ಪಿನಕಾಯಿ. ನೆಕ್ಸ್ಟ್ ಡೇ ನಾನು ಹೊ ಹೊರಟಿದ್ದು ಅಕ್ಕನ ಮನೆಗೆ. ಯಾಕಂದರೆ ನಾನು ನನ್ನ ಹಸ್ಬೆಂಡು ತುಂಬ ದಿನದಿಂದ ಡಿಸ್ಕಷನ್ ಮಾಡ್ತಾಯಿದ್ವಿ, ಒಂದು ನನ್ನ ಅಕ್ಕನ ಮನೆ, ನನ್ನಿಬ್ಬರು ಅಕ್ಕಂದ್ರ ಮನೆ ಕಡೆ ಶಿಫ್ಟ್ ಆಗೋಣ, ಸೌತ್ ಬೆಂಗಳೂರಲ್ಲಿ ಇರೋಣ ಅಂಥೇಳಿ. ಸೊ ಹಾಗಾಗಿ ನಾನು ಹೊರಟಿದ್ದು ಹೌಸ್ ಹಂಟಿಂಗಿಗೆ. ಸೊ ತುಂಬ ಮನೆಗಳನ್ನು ಮನೆಗಳಿಗೆ ಕಾಲ್ ಮಾಡಿದೆ, ಒಂದು ನಾಲ್ಕೈದು ಮನೆಗಳನ್ನು ವಿಸಿಟ್ ಮಾಡಿದೆ, ಬಟ್ ಅದು ಯಾವುದೂ ಇಷ್ಟ ಆಗಲಿಲ್ಲ. ನಂಗೆ ಇಷ್ಟ ಆಗಿರೋ ಮನೆಗಳಲ್ಲಿ ಪೆಟ್ಸ್ ಅಲೋ ಇರಲಿಲ್ಲ. ಯಾಕಂದರೆ ನಂದು ಮೇಜರ್ ಕನ್ಸರ್ನ್ ಇದ್ದಿದ್ದೇ ನಾನು ರೂಬಿನ ಅಲೋ ಮಾಡಬೇಕು ಅಂಥೇಳಿ, ಯಾಕಂದರೆ ಅದೇ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಆಗಿತ್ತು ನನಗೆ. ಇನ್ನೊಂದು ಕಂಡೀಷನ್ ಇದ್ದಿದ್ದು ಇಂಡಿಪೆಂಡೆಂಟ್ ಹೌಸ್ ಸಿಕ್ಕರೆ ಇನ್ನೂ ಒಳ್ಳೆಯದು, ಯಾಕಂದರೆ ಅವಳು ಆರಾಮಾಗಿ ಗೇಟಲ್ಲಿ, ಗೇಟ್ ಅಂದರೆ ಹೊರಗಡೆ ಬೇಸಿಕಲಿ ಪಾರ್ಕ್ ಕಾರ್ ಪಾರ್ಕ್ ಮಾಡೋ ಹತ್ತಿರ ಸಿಟ್ಔಟಲ್ಲಿ ಕೂತ್ಕೊಂಡು ಹೊರಗಡೆ ರೋಡನ್ನು ಎಂಜಾಯ್ ಮಾಡೋದಾಗಲಿ, ನೇಚರನ್ನು ಎಂಜಾಯ್ ಮಾಡೋದಾಗಲಿ ಅವಳಿಗೆ ತುಂಬ ಇಷ್ಟ. ನಾವು ಅತ್ತೆ ಮನೆಗೆ ಹೋದವಾಗ ಅವಳು ಅದನ್ನೇ ಮಾಡೋದು, ಇಡೀ ದಿನ ಹೊರಗಡೆ ಕೂತ್ಕೊಂಡಿರ್ತಾಳೆ, ಇಡೀ ದಿನ ಮನೆ ದೊಡ್ಡ ಮನೆ ಅಲ್ವಾ, ಓಡಾಡ್ತಾ ಇರ್ತಾಳೆ. ಸೊ ಅದು ನನ್ನ ಮೈಂಡಲ್ಲಿತ್ತು, ಸೊ ಇಂಡಿಪೆಂಡೆಂಟ್ ಹೌಸ್ ಸಿಕ್ಕರೆ ತುಂಬ ಒಳ್ಳೆಯದು ಅಂಥೇಳಿ. ಸೊ ಗಾಡ್ಸ್ ಗ್ರೇಸ್ ಫೈನಲಿ ಒಂದು ಬ್ರೋಕರ್ ಆ್ಯಪಿಂದ ನನಗೆ ಇದು ಸಿಕ್ಕಿದೆ. ಸೊ ಆಲ್ಮೋಸ್ಟ್ ಫೈನಲೈಸ್ ಆಗಿದೆ. ನೆಕ್ಸ್ಟ್ ಏನಾಗುತ್ತೆ ಅಂತ ನಿಮಗೆ ಹೇಳ್ತೀನಿ. ಸೊ ಇವಾಗ ನೋಡ್ತಿರೋ ಹಾಗೆ ಇದೇ ಮನೆ, ಇಂಡಿಪೆಂಡೆಂಟ್ ಹೌಸು. ಸೊ ಇನ್ನೂ ಏನು ಖಾಲಿ ಇದೆ, ಹೋಗಿದ್ದೆ ನಾನು ನೋಡೋಕ್ಕೆ ಅಂತ. ಸೊ ಆವಾಗ ಸ್ವಲ್ಪ ಸ್ವಲ್ಪ ನಾನು ಶೂಟ್ ಮಾಡಿಕೊಂಡೆ. ನಂದು ಎಲ್ಲ ಕಡೆ ಇವಾಗ ಮೋಸ್ಟ್ ಆಫ್ the people ಪೆಟ್ಸನ್ನು ಸಾಕ್ತಾರೆ, ಡಾಗ್ ಆಗಿರಲಿ ಕ್ಯಾಟ್ ಆಗಿರಲಿ. ಬಟ್ ಅಲೋ ಮಾಡೋರು, ರೆಂಟಿಗೆ ಕೊಡೋರು ಅಲೋ ಮಾಡೋದು ತುಂಬಾ ತುಂಬ ಕಮ್ಮಿ.
ಐದರು ಇಲ್ಲಿ ಅಲೋ ಇಲ್ಲ ಅಂತ ಹೇಳ್ತಾರೆ, ಇಲ್ಲಾರೆ ಫಸ್ಟ್ ಫ್ಲೋರ್, ಸೆಕೆಂಡ್ ಫ್ಲೋರ್ ಆ ಥರ ಇರುತ್ತೆ. Again it is a problem. ಅಪಾರ್ಟ್ಮೆಂಟಲ್ಲಿ ಇರೋದೇ ಬೆಟ್ರು ಅಂತ ಆಗುತ್ತೆ. ಯಾವಾಗ ನಮ್ಗೆ ಸಿಗಲಿಲ್ವೋ, ನಾನು ಹಸ್ಬೆಂಡ್ ಅಂದ್ಕೊಂಡಿದ್ವಿ, ಫ ಹೋಗಲಿ ಬಿಡು, ಇವಾಗ ಎಲ್ಲಿದ್ದೀವೋ ಅಲ್ಲೇ ಇರೋಣ, ಸುಮ್ಮನೆ ಶಿಫ್ಟ್ ಆಗೋದು ಬೇಡ ಅಂತ ಅಂದ್ಕೊಂಡ್ವಿ. But thanks to the broker app, thanks to the person who called. ನಾನು ಆಲ್ಮೋಸ್ಟ್ ಆಸೆನೇ ಬಿಟ್ಬಿಟ್ಟಿದ್ದೆ, ಸಿಗಲ್ಲ ಬಿಡು, ಇಲ್ಲೇ ಕಂಟಿನ್ಯೂ ಆಗೋಣ ಇರೋ ಕಡೆನೇ ಅಂಥೇಳಿ. ಬಟ್ ಫೈನಲಿ ನನಗೆ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಸ ಸಲೀಸಾಗಿ ಆದರೆ probably we will shift to this house. ಅದೆಲ್ಲ ಫೈನ್. ಮನೆಯೆಲ್ಲ ನೋಡ್ಕೊಂಡು ಬಂದು ನಾವು ಹೋಗಿದ್ದು, ಅಂದರೆ ನಾನು, ಅಕ್ಕನ ಅಕ್ಕಂದರು ಇಬ್ಬರು ಮತ್ತು ಅಕ್ಕನ ಮಗಳು ಹೋಗಿದ್ದು ನಿದರ್ಶನ ಸ್ಯಾರೀಸ್ ಎಕ್ಸಿಬಿಷನ್ಗೆ. ಇವ್ರದ್ದು ಇನ್ಸ್ಟಾಗ್ರಾಮಲ್ಲಿ ಪೇಜ್ ಇದೆ, ತುಂಬ ಒಳ್ಳೊಳ್ಳೆ ಸ್ಯಾರೀಸನ್ನು ತೋರಿಸ್ತಾ ಇರ್ತಾರೆ. ನಾನಷ್ಟು ಸ್ಯಾರೀಸ್ದು ಚಾನಲನ್ನು ಫಾಲೋ ಮಾಡಲ್ಲ, ಬಟ್ ಅಕ್ಕ ತುಂಬ ಫಾಲೋ ಮಾಡ್ತಾಳೆ, ದೊಡ್ಡಕ್ಕ ಮತ್ತು ಎರಡನೇ ಅಕ್ಕ, ಅವರಿಬ್ಬರು ಫಾಲೋ ಮಾಡ್ತಾರೆ. ಸೊ ಹಾಗಾಗಿ ಅವಳು ಇವ್ಳು ಇವ್ರು ತೋರಿಸಿರೋ ಸ್ಯಾರೀಸ್ ಅವಳಿಗೆ ತುಂಬ ಇಷ್ಟ ಆಗ್ತಿತ್ತು. ಹಾಗಾಗಿ ಜಯನಗರದಲ್ಲಿ ಅಶೋಕ ಪಿಲ್ಲರ್ ಹತ್ರ ಇವ್ರದ್ದೇ ಸ್ಯಾರೀಸ್ ಎಕ್ಸಿಬಿಷನ್ ನಡೀತಾ ಇತ್ತು, ನಾವು ಅಲ್ಲಿಗೆ ಹೋದ್ವಿ. ತುಂಬ ಅಫೋರ್ಡೆಬಲ್ ಸ್ಯಾರೀಸ್ ಇದೆ. ಸಿಕ್ಸ್ ಹಂಡ್ರೆಡಿಂದ ಶುರು ಆಗಿ ಆಲ್ಮೋಸ್ಟ್ ನಿಮಗೆ semi silk saree, semi Mysore silk, so ಅದು ಸ್ಯಾರೀಸ್ ಕೂಡ ಇತ್ತು. Starting from four hundred to three thousand, three thousand five hundred. ನಾನು ನಾನು ನೋಡಿರೋದು ಮೋಸ್ಟ್ ಎಕ್ಸ್ಪೆನ್ಸಿವ್ ಸ್ಯಾರಿ ಅಂದರೆ ಅಲ್ಲಿ ಫೋರ್ ಫೋರ್ ತೌಸಂಡ್ ಫೈವ್ ಹಂಡ್ರೆಡ್ವರೆಗಿದ್ದು. ಸೊ ಅದರಲ್ಲಿ ನಾವು ಒಂದು ಒಂಬತ್ತು ಸ್ಯಾರೀಸನ್ನು ಸೆಲೆಕ್ಟ್ ಮಾಡ್ಕೊಂಡ್ವಿ, ಅಂದರೆ ಪರ್ಚೇಸ್ ಮಾಡಿದ್ವಿ. ಇವಾಗ ನಾನು ಅದನ್ನೇ ಒಂದೊಂದಾಗಿ ನಿಮಗೆ ತೋರಿಸ್ತಾ ಇರೋದು. ತುಂಬ ಒಳ್ಳೊಳ್ಳೆ ಸ್ಯಾರೀಸ್ ಕಲೆಕ್ಷನ್ ಇದೆ. ಸೊ ನಾನು ಅಲ್ಲಿ ವಿಚಾರಿಸಿದವಾಗ ನನಗೆ ಗೊತ್ತಾಗಿದ್ದು ಅವರು ಟ್ವೆಂಟಿ ಥರ್ಡ್ ಮತ್ತು ಟ್ವೆಂಟಿ ಫೋರ್ತ್ ಕೂಡ ಎಕ್ಸಿಬಿಷನ್ ಇರುತ್ತೆ ಅಂತ. ಈ ವಿಡಿಯೋ ನೋಡಿ ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ಪ್ಲೀಸ್ ಗೋ. ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ ಆ್ಯಂಡ್ ಅಫೋರ್ಡೆಬಲ್ ಪ್ರೈಸ್ಗೆ ನಿಮಗೆ ಸಿಗುತ್ತೆ. ಆಮೇಲೆ ನಾನು ಪರ್ಚೇಸ್ ಮಾಡಿರೋ ಈ ಎಲ್ಲ ಸ್ಯಾರೀಸು ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಹೇಳಿ, ಬೇಕಿದ್ರೆ ಇನ್ನೂ ಇನ್ನೂ ಓಪನ್ ಮಾಡಿ ಲಾಂಗ್ ವಿಡಿಯೋ ತೋರಿಸ್ಬೇಕಂದ್ರೂ ಹೇಳಿ, ನಾನು ಅದನ್ನು ತೋರಿಸ್ತೀನಿ. ಬಟ್ ಇವಾಗಕ್ಕೆ ನಾನು ಜಸ್ಟು ಮೇಲ್ಗಡೆದು ಮತ್ತು ಬ್ಲೌಸು ಸೆರಗು ಅಷ್ಟೇ ತೋರಿಸ್ತಾ ಇರೋದು. ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ಅವ್ರನ್ನ ಕೂಡ ನಾನು ಮೀಟ್ ಆದೆ. She was very friendly. ಒಂದು almost twenty to twenty four counters ಇತ್ತು. ಅವರು ಪ್ರತಿಯೊಬ್ಬರ ಹತ್ರನೂ ಯಾರು ಬಂದ್ರೂ ಇಲ್ಲ ಅನ್ನಲ್ದೆ ಫೋಟೋ ತೆಗೆಸ್ಕೊಳ್ಳೋದಾಗಲಿ, ಅವ್ರ ಜೊತೆ ಮಾತಾಡೋದಾಗಲಿ, ಅವ್ರ ಒಪಿನಿಯನ್ನು, ಅವ್ರ ಸಜೆಷನ್ಸು, ಅವ್ರು ನೆಕ್ಸ್ಟ್ ಅವ್ರ ಚಾನಲಲ್ಲಿ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ, ಯಾವ ಥರ ಸ್ಯಾರೀಸ್ ಎಕ್ಸ್ಪೆಕ್ಟ್ ಮಾಡ್ತಾರೆ, ಅದನ್ನೆಲ್ಲ ಕೇಳಿಕೊಂಡು ಎಷ್ಟು ಚೆನ್ನಾಗಿ ಮಾತಾಡಿಸ್ಕೊಂಡು ಹೋಲ್ ಎಕ್ಸಿಬಿಷನ್ನ ಒಂದು ಫ್ರೆಂಡ್ಲಿ ವೇಯಲ್ಲಿ ನಡೆಸ್ಕೊಂಡು ಹೋಗ್ತಾಯಿದ್ರು. She was in the ground to check how the customers are.
Experiencing the exhibition. So ಇದೆಲ್ಲ ನಾವು ನಾನು ಅಕ್ ಇಬ್ಬರು ಅಕ್ಕಂದರು ತೊಗೊಂಡಿರೋ ಸ್ಯಾರೀಸು ಹೇಗಿದೆ ಅಂತ ಹೇಳಿ. ಸೊ ಸ್ಯಾಟರ್ಡೆ ಮುಗೀತು, ಸಂಡೇ ನಾವು ಬಂದ್ವಿ. ನನ್ನ ಹಸ್ಬೆಂಡ್ ಬಂದರು ಸಂಡೇ ಅದೇ ಮನೇನ ನೋಡೋಕ್ಕೆ ಅಂಥೇಳಿ. ಸೊ ಅವರಿಗೂ ಮನೆ ಇಷ್ಟ ಆಯಿತು, ಏರಿಯಾ ಇಷ್ಟ ಆಯಿತು. So let see how it goes. ಆಮೇಲೆ ಹಸ್ಬೆಂಡ್ ಜೊತೆ ನಾನು ನಮ್ಮ ಮನೆಗೆ ವಾಪಸ್ ಬಂದೆ. ಬರ್ತಾ ನಾನು ರೂಬಿಗೆ ಅಂತ ಬಾಲ್ ತೊಗೊಂಬಂದಿದ್ದೆ, ಬಾಸ್ಕೆಟ್ ಬಾಲು. ಅವಳಿಗೆ ಬಾಲ್ ಒಂದು ಕಂಡುಬಿಟ್ರೆ ಬೇರೆ ಏನೂ ಬೇಡ, ಇವಾಗ ಅದನ್ನೇ ಆಡ್ತಾ ಇರೋದು ಅವಳು. ಬಾಲ್ ತೋರಿಸ್ತಿದ್ದಾರೆ ಹಸ್ಬೆಂಡ್, ಅವಳಿಗೆ ಆಟ ಆಡಬೇಕು ಅಂಥೇಳಿ. ತುಂಬ ಇಷ್ಟ ಅವಳಿಗೆ ಬಾಲು. ಅದು ಬಾಸ್ಕೆಟ್ ಬಾಲ್ ಅಂದರೆ ಇನ್ನೂ ಇಷ್ಟ, ಬೇರೆ ಏನೂ ಬೇಕಾಗಲ್ಲ. ತುಂಬ ಚೆನ್ನಾಗಿ ಆಟ ಆಡಿದ್ಲು. ಆಮೇಲೆ ಸ್ವಲ್ಪ ಹೊತ್ತು ಅವರು ಹೊರಗಡೆ ಕರ್ಕೊಂಡು ಹೋಗೋಣ ಅಂಥೇಳಿ, ಹೊರಗಡೆ ಆಟ ಆಡ್ಸೋಣ ಅಂಥೇಳಿ ಸ್ವಲ್ಪ ಹೊತ್ತು ಅವ್ರು ಹೊರಗಡೆ, ಇವಳು ಗೇಟ್ ಒಳಗಡೆ ಇದ್ಲು, ಅಂದರೆ ಮನೆ ಒಳಗಡೆ ಇದ್ಲು. ಅಲ್ಲಿ ಅವಳಿಗೆ ಅಳು ಶುರು ಆಯಿತು. ಆಮೇಲೆ ಅವಳನ್ನು ಹೊರಗೆ ಕರ್ಕೊಂಡು ಹೋಗಿ ಸ್ವಲ್ಪ ಹೊತ್ತೆಲ್ಲ ಅವಳ ಜೊತೆ ಆಟಾಡಿ. ಪ್ರಾಬ್ಲಮ್ ಏನು ಅಂದರೆ ಅವಳದು, ಅವಳಿಗೆ ಕೊಟ್ಟರೆ ಒಂದೇ ಸತಿಗೆ ಅದು ತೂತ ಮಾಡಿಬಿಡ್ತಾಳೆ. ಅದಕ್ಕೆ ಫಸ್ಟು ಒಂದು ಸ್ವಲ್ಪ ದಿನ ಅವಳ ಕೈಗೆ ಕೊಡಲ್ಲ, ಕೈಗೆ ಇನ್ the sense ಬಾಯಿಗೆ ಕೊಡಲ್ಲ. ಬಟ್ ಆಮೇಲೆ ಅದು ತೂತ ಆದಮೇಲೆ ಅವಳು ಮುಗಿದೇ ಹೋಯ್ತದು, ಅದು ಬಾಲ್ ಬಾಲ್ ಆಗಿರಲ್ಲ, ಬೇರೆಯೇ ಏನೋ ಆಗಿರುತ್ತೆ. ಸೊ ಅಲ್ಲಿವರೆಗೂ ಚೆನ್ನಾಗಿ ಇಟ್ಕೊಳ್ಳೋಣ ಅಂಥೇಳಿ ಅವಳಿಗೆ ಸ್ವಲ್ಪ ಎಕ್ಸೈಟ್ಮೆಂಟ್ ಇರಲಿ ಬಾಲಿದ್ದು ಅಂಥೇಳಿ ಸ್ವಲ್ಪ ಆಟ ಆಡಿಸಿದ್ವಿ. ಸೊ ಇದೇ ಥರ ನಮ್ಮದು ಕಂಟಿನ್ಯೂ ಆಯಿತು.
ಸೊ ರೂಬಿ ಜೊತೆ ಆಟಾಡಿ ಅವಳಿಗೆ ಒಂದು ಸ್ವಲ್ಪ ಟ್ರೀಟೆಲ್ಲ ಕೊಡಿಸಿ ಕೊಟ್ಬಿಟ್ಟು ಅವಳನ್ನು ಸಮಾಧಾನ ಮಾಡಿ ಆಮೇಲೆ ನಾನು ನನ್ನ ಡೈಲಿ ರುಟೀನ್ ಶುರು ಮಾಡಿಕೊಂಡೆ. ಮನೆಗೆ ಅತ್ತೆ ಮಾವ ಬಂದಿದ್ದಾರೆ. ಸೊ ಹಾಗಾಗಿ ತೋತಾಪುರಿ ಮಾವಿನಕಾಯಿ ಇತ್ತು. ಸೊ ಮಾವಿನಕಾಯಿ ಚಿತ್ರಾನ್ನ ಮಾಡೋಣ, ಬೇಗ ಆಗುತ್ತೆ, ಇನ್ಸ್ಟೆಡ್ ಆಫ್ ಪ್ರಿಪೇರಿಂಗ್ ಸಾರು ಪಲ್ಯ ಅದಕ್ಕಿಂತ ಬೇಗ ಆಗುತ್ತೆ, ಯಾಕಂದರೆ ಲೇಟ್ ಕೂಡ ಆಗಿತ್ತು. ಹಾಗಾಗಿ ಇವತ್ತು ನಾನು ಮಾಡ್ಕೊಳ್ತಿರೋದು ಮಾವಿನಕಾಯಿ ಚಿತ್ರಾನ್ನ. ಸೊ ಮಾವಿನಕಾಯಿ ಚಿತ್ರಾನ್ನಕ್ಕೆ ನಾನು ಮಾವು ತೋತಾಪುರಿ ಮಾವಿನ ಹಣ್ಣಿನ ಸಿಪ್ಪೆ, ಮಾವಿನಕಾಯ್ದು ಸಿಪ್ಪೆ ತೆಗೆದ್ಬಿಟ್ಟು ತುರಿದಿಟ್ಕೊಂಡೆ. ಅರ್ಧ ಅಷ್ಟೇ ಹಾಕ್ತಿದ್ದೀನಿ, ಯಾಕಂದರೆ ಮಾವಿನಕಾಯಿ ಹುಳಿ ಇದೆ. ಸೊ ಮಸಾಲೆಗೆ ಅಂತ ಕಾಯಿ ಕಾಯಿ ಒಂದು ಕಾಲು ಭಾಗದಷ್ಟು, ಒಂದು ಮುಷ್ಟಿಯಷ್ಟು ಕಾಯಿ, ಜೀರಿಗೆ ಮತ್ತು ಹಸಿಮೆಣಸನ್ನು ರುಬ್ಕೊಳ್ತಾ ಇದ್ದೀನಿ. ಆ್ಯಸ್ ಯೂಶ್ವಲ್ ನೀವು ಒಗ್ಗರಣೆಗೆ ಉದ್ದಿನಬೇಳೆ, ಕಡಲೆಬೇಳೆ, ಶೇಂಗಾ, ಆಮೇಲೆ ಈರುಳ್ಳಿ, ಕರಿಬೇವು ಎಲ್ಲ ಹಾಕ್ಕೊಂಡು ಫ್ರೈ ಮಾಡೋ ಅಂಥದ್ದು. ಬಾಣಲೆಗೆ ಕೊಬ್ಬರಿ ಎಣ್ಣೆ ಕೊಬ್ಬರಿ ಎಣ್ಣೆ ಹಾಂ ಕೊಬ್ಬರಿ ಎಣ್ಣೆನೂ ನೀವು ಯೂಸ್ ಮಾಡ್ಬೋದು. ನಾನಿವತ್ತು ಕಡಲೆ ಎಣ್ಣೆ ಯೂಸ್ ಮಾಡ್ತಿದ್ದೀನಿ, ಶೇಂಗಾ ಎಣ್ಣೆ. ಸೊ ಶೇಂಗಾ ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ಹುರ್ಕೊಂಡೆ. ಉದ್ದಿನಬೇಳೆ, ಕಡಲೆಬೇಳೆ, ಸಾಸಿವೆನೆಲ್ಲ ಚೆನ್ನಾಗಿ ಹುರ್ಕೊಂಡು ಆಮೇಲೆ ಅದಕ್ಕೆ ಶೇಂಗಾ ಆ್ಯಡ್ ಮಾಡಿಕೊಂಡೆ. ಶೇಂಗಾ ನೀವು ಎರಡು ಥರನೂ ಹಾಕ್ಕೋಬೋದು, ಒಂದು ಒಗ್ಗರಣೆಗೆ ಹಾಕ್ಕೋಬೋದು, ಇಲ್ಲ ಎಲ್ಲ ಆದಮೇಲೆ ಸಪ್ರೇಟಾಗಿ ಫ್ರೈ ಮಾಡಿ ಹಾಕ್ಕೊಳ್ಳೋ ಅಂಥದ್ದು. ಸಪ್ರೇಟಾಗಿ ಫ್ರೈ ಮಾಡಿ ಹಾಕ್ಕೊಳ್ಳೋದ್ರಿಂದ ಕ್ರಿಸ್ಪಿನೆಸ್ ಇರುತ್ತೆ, ಅದು ಒಂಥರ ಚೆನ್ನಾಗಿರುತ್ತೆ. ಈ ಥರ ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ಮೆತ್ತಗಾಗುತ್ತೆ, ಅತ್ತೆ ಮಾವಂಗೆ ತಿನ್ನೋಕೆ ಚೆನ್ನಾಗಾಗಬಹುದು ಅಂಥೇಳಿ ಹಾಕ್ಕೊಂಡೆ. ಈರುಳ್ಳಿ ಹಾಕ್ಕೊಂಡು ಅದನ್ನು ನೀಟಾಗಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಸೊ ಈರುಳ್ಳಿದು ಫ್ರೈ ಎಲ್ಲ ಆದಮೇಲೆ ನಾನು ಸೇರಿಸಿದ್ದು ಸ್ವಲ್ಪ ಅರಿಶಿನ, ಉಪ್ಪು ಮತ್ತು.
ಕಾಯಿ ತುರಿ ಕಾಯಿ ತುರಿದೇನು ಪೇಸ್ಟ್ ಮಾಡ್ಕೊಂಡಿದ್ನೋ ಅದನ್ನು ಹಾಕಿ ಅದು ಹಸಿ ಸ್ಮೆಲ್ ಹೋಗೋವರೆಗೂ ಅದನ್ನು ಫ್ರೈ ಮಾಡಿಕೊಂಡೆ. ಆಮೇಲೆ ಕೊನೆಗೆ ಹಾಕಿದ್ದು ನಾನು ಮಾವಿನಕಾಯಿ ತುರಿನ. ಮಾವಿನಕಾಯಿ ತುರಿನ ಒಂದು ಟೂ ಟು ತ್ರೀ ಮಿನಿಟ್ಸ್ ಅಷ್ಟೇ ಫ್ರೈ ಮಾಡಿದೆ. ಸೊ ಅದು ನನ್ನ ಚಿತ್ರಾನ್ನ ಗೊಜ್ಜು ರೆಡಿ ಆಯಿತು. ಕಲಿಸ್ಬಿಟ್ಟು ಇವತ್ತಿನ ಲಂಚು ಮಾವಿನಕಾಯಿ ಚಿತ್ರಾನ್ನ ಮತ್ತು ಮೊಸರನ್ನ ತಿಂದ್ವಿ. ಇವತ್ತಿಗಿಷ್ಟೇ. ಮತ್ತು ನಾನು ನಿಮ್ಗೆ ಸಿಗ್ತೀನಿ ನಾಳೆ ವ್ಲಾಗಲ್ಲಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಸಪೋರ್ಟ್ ಮಾಡಿ. Thank.